ಪ್ರೀತಿಯ ವೀಕ್ಷಕರೇ, ಅಂತೂ ಇಂತೂ ಕೌನ್ಸಿಲಿಂಗ್ ಬಂತು. ನಾನು ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ, ಮತ್ತೊಮ್ಮೆ Dr. Jnana Deevige ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗಿದ್ದೀನಿ. ಕೌನ್ಸಿಲಿಂಗ್ ನ ಮಾಡೋದಕ್ಕೆ ಹೋರಾಟವೇ ಇದುವರೆಗೆ ನಡೀತು. ಕೊನೆಗೂ ಕೂಡ ಕೋರ್ಟ್ ಆರ್ಡರ್ ನ ಮುಖ್ಯವಾಗಿ ಇಟ್ಕೊಂಡು ಈಗ DCE ನಾವು ಕೌನ್ಸಿಲಿಂಗ್ ಮಾಡ್ತೀವಿ ಅಂತ ಹೇಳಿ ಮತ್ತೊಂದು ಪ್ರಕಟಣೆಯನ್ನ ನೀಡಿದೆ. ಅದು 5/5/2025ಕ್ಕೆ ಬಂದಿದೆ, ಅಂದ್ರೆ ಇವತ್ತೇ ಬಂದಿದೆ. ಈ ಆರ್ಡರ್ನ ನಾನು ಇವತ್ತು ಏನ್ ಆರ್ಡರು, ಏನಾಗ್ತಾ ಇದೆ, ಎತ್ತ ಕೌನ್ಸಿಲಿಂಗ್ ಯಾರಿಗಾಗ್ತಾ ಇದೆ, ಯಾರಿಗಾಗ್ತಾ ಇಲ್ಲ, ಎಲ್ಲ ವಿಚಾರಗಳನ್ನ ನಾನು ಈ ವಿಡಿಯೋದಲ್ಲಿ ಹಂಚ್ಕೊಳಕ್ ಹೋಗ್ತಾ ಇದ್ದೀನಿ. ನೀವೇನೋ ಫಸ್ಟ್ ಟೈಮ್ ಬಂದು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತಾರೆ. ಬನ್ನಿ ವಿಡಿಯೋನ ಆರಂಭ ಮಾಡೋಣ.
ವೀಕ್ಷಕರೇ, 5/5/25ರಲ್ಲಿ DCE ಮತ್ತೊಂದು ಪ್ರಕಟಣೆಯನ್ನ ಹೊರಡಿಸಿದೆ. ಮತ್ತೆ ಎಲ್ಲ ಉಲ್ಲೇಖಗಳನ್ನ ಹಾಕೊಂಡಿದೆ. ಇದು ಇದುವರೆಗೆ ಏನೇನಾಗಿದೆ, ಏನು 2/1/25ರಲ್ಲಿ ಮೊದಲ ಪ್ರಕಟಣೆಯನ್ನ ಕೌನ್ಸಿಲಿಂಗ್ ಮಾಡ್ತೀವಿ ಅಂತ ಬಿಡ್ತು, ಅದನ್ನ ಹಾಕೊಂಡಿದೆ. ಮೊನ್ನೆ ಬಂದಂತ ಪ್ರಕಟಣೆಗಳನ್ನು ಕೂಡ ಹಾಕೊಂಡಿದೆ. ಮತ್ತೆ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಏನು ರಿಟ್ ಅರ್ಜಿಗಳು ಹೋಗಿದ್ದೋ ಅದಕ್ಕೆ ಪ್ರತಿಯುತ್ತರ ಏನ್ ಬಂದಿದೆ ಅದನ್ನು ಕೂಡ ನಾವು ಮೆನ್ಷನ್ ಮಾಡಿದೀವಿ ಅಂತ ಹಾಕೊಂಡಿದೆ. ಕೊನೆಗೆ ಈ ಒಂದು ಪ್ರಕಟಣೆಯನ್ನ ಹೊರಡಿಸಿ ಹೀಗೆ ಹೇಳಿದೆ. ಬಹುತೇಕವಾಗಿ ನಾನು ಎಲ್ಲವನ್ನ ಇಲ್ಲಿ ಓದಕ್ ಹೋಗೋದಿಲ್ಲ, ಯಾಕಂತ ಹೇಳಿದ್ರೆ ಬಹುತೇಕವಾಗಿ ಹಿಂದೆ ಏನೇನ್ ಹೇಳಿತ್ತೋ ಅಂದ್ರೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಸರ್ಕಾರಿ ಸಂಸ್ಕೃತ ಹಾಗೂ ಚಿತ್ರಕಲಾ ಕಾಲೇಜುಗಳು ಒಳಗೊಂಡಂತೆ ಕಾಯಂ ಉಪನ್ಯಾಸಕರಿಗೆ ಕಾರ್ಯಭಾರ ಹಂಚಿಕೆ ಮಾಡಿದ ನಂತರದಲ್ಲಿ ಉಳಿಕೆಯಾಗುವ ಬೋಧನಾ ಕಾರ್ಯಕ್ಕೆ ಅತಿಥಿ ಉಪನ್ಯಾಸಕರ ನಾವು ಅಪಾಯಿಂಟ್ಮೆಂಟ್ ಮಾಡ್ಕೋತೀವಿ ಅಂತ, ಅದನ್ನ ಕೌನ್ಸಿಲಿಂಗ್ ಮೂಲಕ ನಾವು ಮಾಡ್ತೀವಿ ಅಂತ ಹಿಂದೆ ಹೇಳಿ ಅದೇ ಪ್ರಕಟಣೆಯನ್ನ ಇಲ್ಲಿ ಉಲ್ಲೇಖಕ್ಕೆ ಕೊಟ್ಟು ನಾವು ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳ್ತಾ ಇದೆ. ಅದರಂತೆ ಕೋರ್ಟ್ ಆರ್ಡರ್ ಏನ್ ಬಂತೋ ಅದನ್ನು ಕೂಡ, ಅಂದ್ರೆ ದೈನಂದಿನ ಆದೇಶದಲ್ಲಿ ಏನ್ ಬಂತೋ ಅದನ್ನು ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ಈ ಒಂದು ರೈಟ್ ಪಿಟಿಷನರು 1398 ಯಾರಿದ್ದಾರೋ ಅದರ ಆಧಾರದ ಮೇಲೆ ನಾವು ಈ ಒಂದು ಕೌನ್ಸಿಲಿಂಗ್ ನ ಮಾಡ್ಲಿಕ್ಕೆ ಕೊಟ್ಟಿದ್ದೀವಿ. ಅದು 22/4/25ರಂದು ಆ ಒಂದು ರೈಟ್ ಪಿಟಿಷನ್ಗೆ ಕೋರ್ಟು ಕೆಲವು ಮಾಹಿತಿಯನ್ನ ನೀಡಿತ್ತು. ಅದನ್ನ ಇಲ್ಲಿ DCE ಒಂದು ರೆಫರೆನ್ಸ್ ಆಗು ಕೂಡ ಇಲ್ಲಿ ಕೊಟ್ಟಿದೆ. ನೀವು ನ್ಯಾಯಾಲಯದ ಒಂದು ವೆಬ್ಸೈಟ್ಗೆ ಹೋಗಿ ಅಲ್ಲಿ ಕಂಪ್ಲೀಟ್ ನೋಡ್ಕೋಬಹುದು. ನೋಡಿ, ಇಲ್ಲಿ 22/4/2025ರಂದು 1398ಗೆ ಏನು ಒಂದು ದೈನಂದಿನ ಆದೇಶವನ್ನ ಮಾಡ್ತೋ ಅದರ ಡೀಟೇಲ್ಸ್ ಇಲ್ಲಿದೆ. ನಾನು ಒಂದು ವಿಡಿಯೋದಲ್ಲಿ ಇದನ್ನ ಹೇಳಿದ್ದೆ. ಅದರಂತೆ ಇದನ್ನು ಕೂಡ ಅವರು ಕಾಪಿ ಮಾಡಿ ಕೊಟ್ಟಿದ್ದಾರೆ ಸರ್ಕ್ಯುಲರ್ ಅಲ್ಲಿ. ಇಲ್ಲಿ ಹೇಳಲಾಗಿದೆ ಏನು 8561 ಪೋಸ್ಟ್ಗಳಿಗೆ ಈಗ ಕೌನ್ಸಿಲಿಂಗ್ ನಡ್ಸೋಕ್ ಆಗುದಿಲ್ಲ. ಯಾಕಂತ ಹೇಳಿದ್ರೆ ಹಲವಾರು ಜನ ಪಿಟಿಷನರ್ಸು ತಮ್ಮದೇ ಆದಂತ ಒಂದು ಕಷ್ಟಗಳನ್ನ ಹೇಳ್ಕೊಂಡು ಬಂದಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಾವು ಅದನ್ನ ಬಹುತೇಕವಾಗಿ ಕಂಪ್ಲೀಟ್ ಈಗ ನಾವು ತೀರ್ಮಾನವನ್ನು ಮಾಡ್ಲಿಲ್ಲ.
ಆದ್ರೆ ಸ್ಟೇಟ್ ಗವರ್ಮೆಂಟ್ ಈಗ ನಮ್ಗೆ ಬೇಕೇ ಬೇಕು ಒಂದಿಷ್ಟು ಪೋಸ್ಟು, ಅದಕ್ಕೆ ಕೌನ್ಸಿಲಿಂಗ್ ಬೇಕು ಅಂತದ್ರಿಂದ ನಾವು ಆದೇಶವನ್ನ ಈ ರೀತಿ ನೀಡಿದೀವಿ ಅಂತ ಹೇಳಲಾಗಿದೆ. ಅದಕ್ಕೆ ಹೇಳಿದ್ದಾರೆ 1159 ಪೋಸ್ಟ್ಗಳಿಗೆ ಮಾತ್ರ ಈ ಒಂದು ಕೌನ್ಸಿಲಿಂಗ್ ನ ಮಾಡ್ಲಿಕ್ಕೆ ಅವಕಾಶವನ್ನ ನಾವು ಕೊಟ್ಟಿದ್ದೀವಿ ಅಂತ ಹೇಳಿ. ಅದರಂತೆ ಈಗ DCE ಇಲ್ಲಿ ಹೇಳ್ತಾ ಇದೆ, ಪ್ರಸ್ತುತ ಚಾಲ್ತಿಯಲ್ಲಿರುವ 24-25ನೇ ಶೈಕ್ಷಣಿಕ ಸಾಲಿಗೆ ಈ ಹಿಂದಿನ 23-24ನೇ ಶೈಕ್ಷಣಿಕ ಸಾಲಿನಲ್ಲಿ ಅತಿಥಿ ಉಪನ್ಯಾಸಕರಾಗಿ ಕಾರ್ಯನಿರ್ವಹಿಸಿದವರನ್ನು ಈಗಾಗಲೇ ಉಲ್ಲೇಖ ಐದರಂತೆ ಲಭ್ಯವಿದ್ದ ಹೆಚ್ಚುವರಿ ಕಾರ್ಯಭಾರಕ್ಕನುಗುಣವಾಗಿ ಮುಂದುವರಿಸಲಾಗಿದೆ. ಉಲ್ಲೇಖ 4ರಂತೆ ಮಾನ್ಯ ಉಚ್ಚ ನ್ಯಾಯಾಲಯವು ನೀಡಿರುವ ನಿರ್ದೇಶನದಂತೆ ಪ್ರಸ್ತುತ 24-25ನೇ ಸಾಲಿನಲ್ಲಿ ಹೆಚ್ಚುವರಿ ಕಾರ್ಯಭಾರ ಲಭ್ಯವಿರುವ ವಿಷಯಗಳಿಗೆ ಮಾತ್ರ ಕೌನ್ಸಿಲಿಂಗ್ ನಡೆಸಲು ಉದ್ದೇಶಿಸಲಾಗಿದ್ದು, ಕೌನ್ಸಿಲಿಂಗ್ ಪ್ರಕ್ರಿಯೆಯ ಪರಿಷ್ಕೃತ ವೇಳಾಪಟ್ಟಿ ಈ ಕೆಳಕಂಡಂತಿದೆ. ಕೌನ್ಸಿಲಿಂಗ್ ನಡೆಸಲಾಗುವ ವಿಷಯವಾರು ವಿವರಗಳನ್ನು ಅನುಬಂಧದಲ್ಲಿ ಲಗತ್ತಿಸಲಾಗಿದೆ ಅಂತ ಹೇಳಿ ಈ ಒಂದು ವೇಳಾಪಟ್ಟಿಯನ್ನು ಬಿಡುಗಡೆ ಮಾಡಲಾಗಿದೆ. 5/5/25ಕ್ಕೆ ಪ್ರಾಂಶುಪಾಲರು ಲಭ್ಯವಿರುವ ಕಾರ್ಯಭಾರವನ್ನ EIMS ನಲ್ಲಿ ಕಡ್ಡಾಯವಾಗಿ ಅಪ್ಲೋಡ್ ಮಾಡಬೇಕು, ಅಂದ್ರೆ ಇವತ್ತೆಲ್ಲ ಕಂಪ್ಲೀಟ್ ಆಗಿರ್ಬೇಕು. Then 6/5/25ಕ್ಕೆ ತಾತ್ಕಾಲಿಕ ಮೆರಿಟ್ ಲಿಸ್ಟ್ ಅನ್ನ ಅನೌನ್ಸ್ ಮಾಡ್ತಾರೆ ಕಾರ್ಯಭಾರಕ್ಕೆ ಅನುಗುಣವಾಗಿ. Then counselling ಪ್ರಕ್ರಿಯೆ 7/5/2025ಕ್ಕೆ ನಡೆಯುತ್ತೆ. ಜೊತೆಗೆ ಯಾವ್ಯಾವ ಸಬ್ಜೆಕ್ಟ್ ಅಲ್ಲಿ ವೇಕೆನ್ಸಿ ಇದೆ ಅಂತಕ್ಕಂಥದ್ದನ್ನ ಇವರು ಆಲ್ರೆಡಿ ಅನುಬಂಧದಲ್ಲಿ ಲಗತ್ತಿಸಲಾಗಿದೆ ಅಂತ ಹೇಳಿದ್ದಾರೆ. ಆದರೆ ವೆಬ್ಸೈಟ್ ಅಲ್ಲಿ ಈ 2 ಪೇಜ್ ಮಾತ್ರ ಸಿಗ್ತಾ ಇದೆ, ಉಳಿದಂತೆ 10 ಪೇಜ್ ಇದೆ. ಇದು ಇನ್ನೂ ಕೂಡ ಲಭ್ಯವಿಲ್ಲ. ಇದನ್ನ I think ನಾಳೆ ಬಿಡುಗಡೆ ಮಾಡ್ತಾರೆ ಅಂತ ಅನ್ಸುತ್ತೆ. ಯಾಕಂದ್ರೆ ಕಾರ್ಯಭಾರದ ಒಂದು ಏನು ತಾತ್ಕಾಲಿಕ ಮೆರಿಟ್ ಲಿಸ್ಟ್ ಅನ್ನ ಕೊಡ್ತಾರೋ ಅದ್ರ ಜೊತೆನಲ್ಲೇ ಇದನ್ನು ಕೂಡ ಅನೌನ್ಸ್ ಮಾಡ್ತಾರೆ ಅಂತ ಅನ್ಸುತ್ತೆ. ಈಗ ವೆಬ್ಸೈಟ್ ಅಲ್ಲಿ ಲಭ್ಯವಿಲ್ಲ, ಮತ್ತೆ ವಾಟ್ಸ್ಆಪ್ ಗಳಲ್ಲಿ ಓಡಾಡ್ತಿರ್ತಕ್ಕಂತಹ ಯಾವುದೇ ಈ ಒಂದು ಪ್ರಕಟಣೆಯಲ್ಲೂ ಕೂಡ ಲಭ್ಯವಿಲ್ಲ. ಆ ದಿಸೆಯಿಂದಾಗಿ ಲಭ್ಯ ಆದ ತಕ್ಷಣ ನಾನು ಕೂಡ ಅದನ್ನ ನಿಮ್ಗೆ ಮತ್ತೊಂದು ವಿಡಿಯೋದಲ್ಲಿ ಹೇಳಿ ತೋರಿಸ್ಕೊಡ್ತೇನೆ. ಇವತ್ತಿನ ಮಾಹಿತಿ ಇಷ್ಟ ಆಗಿತ್ತು. ಕಂಪ್ಲೀಟ್ ನಮ್ಗೆ ಗೊತ್ತಾಗಿದ್ದು ಕೌನ್ಸಿಲಿಂಗು 1159 ಪೋಸ್ಟ್ಗಳಿಗೆ ನಡೆಯುತ್ತೆ ಅಂತಕ್ಕಂಥದ್ದು.
ಪ್ರೀತಿ ವೀಕ್ಷಕರೇ, ಅಂತೂ ಕೌನ್ಸಿಲಿಂಗ್ ನ ಅಟೆಂಡ್ ಮಾಡ್ತಾ ಇದ್ದಾರೆ 1159 ಪೋಸ್ಟ್ಗೆ. ತುಂಬಾ ಜನ ಅಪ್ಲೈ ಮಾಡಿದ್ದಾರೆ, ಅದರಲ್ಲಿ 1159 ಜನ ಆಯ್ಕೆ ಆಗ್ತಾರೆ. ಅದರಂತೆ ಅವರು ರಿಕ್ರೂಟ್ಮೆಂಟ್ಗೆ ಹೋಗ್ತಾರೆ. ಆದ್ರೆ ಇಲ್ಲಿ ಬಹುತೇಕವಾಗಿ ಹಲವಾರು ಯೂನಿವರ್ಸಿಟಿಗಳಲ್ಲಿ ಎಕ್ಸಾಮ್ ಬಂದೇ ಬಿಡ್ತು, ಸಿಲೆಬಸ್ ಮುಗಿತಾ ಇದೆ. ಈ ಹಿನ್ನೆಲೆಯಲ್ಲಿ ಅವ್ರಿಗೆ ಅಮ್ಮಮ್ಮ ಅಂತ ಹೇಳಿದ್ರೆ ಎಷ್ಟು ತಿಂಗಳು ವರ್ಕ್ ಲೋಡ್ ಸಿಗ್ಬೋದು ಅಂತ ನೋಡೋದಾದ್ರೆ, ಇದು ಮೇ ತಿಂಗಳು. ಮೇನಲ್ಲಿ ಅವ್ರೇನಾದ್ರೂ ಈಗ್ಲೇ 3 ದಿನ 4 ದಿನದಲ್ಲಿ ಹೋಗಿ ರಿಪೋರ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ಸುಮಾರು ಒಂದು 10ನೇ ತಾರೀಕು ಅಷ್ಟರಲ್ಲಿ ರಿಪೋರ್ಟ್ ಮಾಡ್ಕೋಬೋದೇನೋ. 10 ಅಂತ ಹೇಳಿದ್ರೆ ಇದೊಂದು 20 ಡೇಸ್ ಸಿಗುತ್ತೆ. ನಂತರದಲ್ಲಿ ಜೂನ್ ಒಂದ್ ತಿಂಗಳು ಸಿಗುತ್ತೆ, ಜುಲೈ ಒಂದ್ ತಿಂಗಳು ಸಿಗುತ್ತೆ. ಸುಮಾರು 2 ತಿಂಗಳು ಒಂದ್ 20-23 ದಿನ ಸಿಗ್ಬೋದು. ಯಾಕಂತ ಹೇಳಿದ್ರೆ ಈ ಅಕಾಡೆಮಿಕ್ ಇಯರ್ನ DCE 10 ತಿಂಗಳು ಮುಗಿಸ್ಬಿಡುತ್ತೆ. ಆ ಹಿನ್ನೆಲೆಯಲ್ಲಿ ಒಂದ್ ಎರಡೂವರೆ ತಿಂಗಳು ಇವರು ಹೊಸದಾಗಿ ಅಪಾಯಿಂಟ್ ಆಗ್ತಾರಲ್ಲ, ಅವರು ವರ್ಕ್ ಮಾಡ್ಲಿಕ್ಕೆ ಅವಕಾಶ ಆಗುತ್ತೆ. ಜೊತೆಗೆ ಕಾಲೇಜ್ಗಳು ಎಕ್ಸಾಮಿನೇಷನ್ ನಡೆಯುವಂತ ಸಂದರ್ಭದಲ್ಲಿ ಎಕ್ಸಾಮ್ ಡ್ಯೂಟಿ ಇತರೆ ಕಾರ್ಯಗಳನ್ನ ಅವರಿಂದ ಕೂಡ ಮಾಡಿಸ್ಕೊಳ್ತಾರೆ. ಹಾಗಾದ್ರೆ ನೆಕ್ಸ್ಟ್ ಅಕಾಡೆಮಿಕ್ ಇಯರ್ ಏನಾಗುತ್ತೆ? ಕೌನ್ಸಿಲಿಂಗ್ ಎಲ್ರಿಗೂ ನಡೆಯುತ್ತಾ ಅಥವಾ ಈಗ ಏನಾದ್ರೂ ಅವರೇ ಕಂಟಿನ್ಯೂ ಆಗ್ತಾರಾ? ಈ ತರ ಗೊಂದಲಗಳಿದ್ರೆ ನಾನು ಅಪ್ಡೇಟ್ ಬಂದ ತಕ್ಷಣ ಅಪ್ಡೇಟ್ ಮಾಡ್ತಾ ಇರ್ತೀನಿ. ವಿಡಿಯೋ ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಎಷ್ಟೋ ಜನಕ್ಕೆ ಬೇಕಾಗುತ್ತೆ ಶೇರ್ ಮಾಡಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ದಯವಿಟ್ಟು ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.